ಎನ್ನ ಆರಾಧ್ಯ ದೈವನಾದ ಪರಮಗುರುಗಳು ಮಡಿವಾಳ ಶಿವಯೋಗಿಗಳ ಆರಾಧ್ಯ ದೈವನಾದ ಗುಡ್ಡದ ಮಾಂತ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು ಪರಮಜ್ಞಾನಿ ತತ್ವ ಪದಗಳ ಹರಿಕಾರ ವಚನಕಾರ ಸ್ವರವಚನಕಾರ ಕ್ರಾಂತಿ ಪುರುಷ ಹನ್ನೆರಡನೇ ಶತಮಾನದ ಮಾದರಿಯಲ್ಲಿ ಕಡಕೋಳದಲ್ಲಿ ಅನುಭವ ಮಂಟಪವನ್ನು ನಡೆಸಿರ್ತಕ್ಕಂಥ ಮಹಾಜ್ಞಾನಿ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು ಚಿಣಿಮಿಗೇರಿಯ ಗುಡ್ಡವನ್ನು ಚಿನ್ನದ ಗುಡ್ಡವನ್ನು ಮಾಡಿದ ಮಡಿವಾಳ ಶಿವಯೋಗಿಗಳ ಪರಮ ಗುರುಗಳ ಅಧಿಪತಿಗಳಾದ ಮಹಾಂತ ಶಿವಯೋಗಿಗಳ ಪೀಠಾಧ್ಯಕ್ಷರಾದ ಶಟಸ್ಥಲ ಬ್ರಹ್ಮಿ ಕಾಯಕ ಯೋಗಿ ಕೃಷಿ ಋಷಿ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಪಾದಗಳಲ್ಲಿ ಅನಂಕ ಅನಂತ ನಮಸ್ಕಾರಗಳನ್ನು ಹೇಳ್ತಾ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಚಿಣಿಮಿಗೇರಿಯ ಮಹಂತ ಜ್ಯೋತಿಯ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀಯುತ ಮಾಂತಪ್ಪ ಔರಾದಿಯವರಲ್ಲಿ, ಗ್ರಾಮದ ಹಿರಿಯರ ಹಿರಿಯರಾದ ಶ್ರೀ ಮಲ್ಲಿಕಾರ್ಜುನ ಪಾಟೀಲ್ ಅವರಲ್ಲಿ ಹಾಗೂ ಚೌರಾ ಚೌಡಾಪುರದ ಸಾವ್ಕಾರ ಅವರಲ್ಲಿ, ವಿಜಯಕುಮಾರ್ ಅವರಲ್ಲಿ, ಬಳ್ಳುಂಡಿಗೆಯಿಂದ ಚನ್ನಬಸಪ್ಪ ಸಾವೂರ ಸುಪುತ್ರರಾದಂಥ ಮಲ್ಲಿಕಾರ್ಜುನ ಬೂದ್ಯಾಳ್ ಅವರಲ್ಲಿ, ಹತ್ನೂರಿನ ಶರಣಗೌಡವರಲ್ಲಿ ಹಾಗೂ ಸಾಧು ಮಹಾರಾಜರಲ್ಲಿ, ಮಾತೋಶ್ರೀ ಅನ್ನಮ್ಮ ದಾನಮ್ಮ ತಾಯಿಯವರಲ್ಲಿ, ನಿಮ್ಮೆಲ್ಲರಿಗೆ ಈ ಕಾರ್ಯಕ್ರಮದ ಸಂಚಾಲಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಶರಣಯ್ಯ ಸ್ವಾಮಿ ಹಿರೇಮಠ ಅವರಲ್ಲಿ ಹಾಗೂ ನಮ್ಮ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಎಲ್ಲ ಕಡೆಗೆ ಮಡಿವಾಳ ಶಿವಯೋಗಿಗಳ ಸಂಗೀತದ ಗಾನ ಸುಧೆಯನ್ನು ಕೊಟ್ಟಿರ್ತಕ್ಕಂಥ ಶಿವರುದ್ರ ಗವಾಯಿಗಳಲ್ಲಿ, ಶಾಂತು ಕುಮಾರ್ ಶಾಂತಕುಮಾರ್ ಜೇರ್ಟಿಗೆಯವರಲ್ಲಿ, ನಮ್ಮ ಶಿವಯೋಗಿ ಶಾಸ್ತ್ರಿಗಳಲ್ಲಿ ಮತ್ತು ಕಡಕೋಳದ ಭಜನಾ ತಂಡದೊಂದಿಗೆ ಅನೇಕ ಕಡಕೋಳ ಮಡಿವಾಳ ಶಿವಯೋಗಿಗಳ ಅಭಿಮಾನಿಗಳು, ಎಲ್ಲ ಭಜನಾ ಮಂಡಳಿಯವರಲ್ಲಿ ನಮ್ಮ ಜೊತೆಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ತಾವು ನಿರಂತರವಾಗಿ ಕಡಕೋಳದಿಂದ ಐದು ದಿನಗಳ ಪರ್ಯಂತರವಾಗಿ ಈ ಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಸದ್ಭಕ್ತರಲ್ಲಿ, ಈ ಯಾತ್ರೆಯಲ್ಲಿ ದಾಸೋಹ ಸೇವೆ ಮಾಡಿರ್ತಕ್ಕಂಥ ಎಲ್ಲ ದಾನಿಗಳಲ್ಲಿ ಮತ್ತು ದಾಸೋಹ ಮಾಡೋದ್ರ ಜೊತೆಗೆ ದಾಸೋಹ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ಸದ್ಭಕ್ತರಲ್ಲಿ, ಗುರುಸೇವೆ ಮಾಡಿರ್ತಕ್ಕಂಥ ಸದ್ಭಕ್ತರಲ್ಲಿ, ದಾನಿಗಳಲ್ಲಿ, ನಿಮ್ಮೆಲ್ಲರಲ್ಲಿರ್ತ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ನಮ್ಮೆಲ್ಲರಿಗೆ ಇಡೀ ಭಾರತ ದೇಶದಲ್ಲದೆ ವಿದೇಶಿಯೊಳಗ ಕಡಕೋಳ ಮಠದ್ದು ಮತ್ತು ಪಾದಯಾತ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ವೀಕ್ಷಣೆ ಮಾಡ್ತಕ್ಕಂಥ ದೂರದರ್ಶನದ ರೀತಿಯೊಳಗೆ A C S Kadakol Amaresha Subedar ಅವರಲ್ಲಿ ಇದು ಪಾದಯಾತ್ರೆ ಒಬ್ಬರು ನೋಡಿ ಒಬ್ಬರು ಮಾಡಿರ್ತಕ್ಕಂಥ ಪಾದಯಾತ್ರೆ ಅಲ್ಲಿದು ನಿರಂತರವಾಗಿ ಶತಮಾನಗಳಿಂದ ಬಂದಿರತಕ್ಕಂಥ ಪಾದಯಾತ್ರೆ ಇದು. ಕಡಕೋಳ ಮಡಿವಾಳ ಶಿವಯೋಗಿಗಳು ಅಲ್ಯಾಕ ಹುಡುಕುತ್ತಿ ಇಲ್ಯಾದ ನೋಡು ಮುಕ್ತಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ಅನುಭವ ಇದು. ಜಗತ್ತಕ್ಕೆ ಸಂದೇಶ ಕೊಟ್ಟಿರ್ತಕ್ಕಂಥ ಮಡಿವಾಳ ಶಿವಯೋಗಿಗಳು ಚಿಣಿಮಿಗೇರಿ ಅಂದ್ರ ಇದು ಒಂದು ಮಧ್ಯಕಾಶಿ ಅಂತ ಕರ್ಕೊಂಡ್ಬರ್ತಾರ ಅವರು. ಚಿಣಿಮಿಗೇರಿ ಅಂದ್ರೆ ಗುಡ್ಡದ ಮಹಂತ ಅಂತ ಕರ ಜೊತೆಗೆ ಚಿನ್ನದ ಗುಡ್ಡದ ಮಹಂತ ಯೋಗಿ ಅಂತ ಕರ್ಕೊಂಡ್ಬಂದಾರ. ಗುರುವಿನನ್ನ ಅತ್ಯಂತ ಉತ್ಕೃಷ್ಟವಾಗಿ ಹೊಗಳಿರ್ತಕ್ಕಂಥ ಮಡಿವಾಳಪ್ಪ ಅಕ್ಷರ ಅಕ್ಷರಗಳಲ್ಲಿ, ನುಡಿ ನುಡಿಗಳಲ್ಲಿ, ನಡೆ ನಡೆಗಳಲ್ಲಿ ಮಹಾಂತನ ಸ್ಮರಣೆ ಮಾಡಿರ್ತಕ್ಕಂಥ ಒಂದು ಅನುಭವದ ಕ್ಷೇತ್ರ ಕಡಕೋಳ ಮಡಿವಾಳಪ್ಪನವರು. ಮಹಾಂತನ ಸ್ಮರಣೆಯನ್ನ ರೋಮ ರೋಮಗಳಲ್ಲಿ ಶಬ್ದ ಮೂಡುವಂತ ಒಂದು ಚಿಣಿಮಗೇರಿ ಮಹಾಂತ ಶಿವಯೋಗಿಗಳ ಮಠ ಅಂತ ಶಿಷ್ಯನನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಚಿಣಿಮಗೇರಿ ಭಕ್ತರು ಧನ್ಯವಾದಗಳು, ಧನ್ಯ ಧನ್ಯ ಹೇಳಬೇಕಾಗ್ತದೆ. ಅಂಥವನನ್ನ ಈ ಗುಡ್ಡದ ಶಿವಯೋಗಿಯನ್ನ ಬಿದನೂರಿನಲ್ಲಿ ಹುಟ್ಟಿ ಕಡಕೋಳ ಮತ್ತು ಚಿಣಿಮಗೇರಿಗೆ ದಾರೆ ಎರೆದಿರ್ತಕ್ಕಂಥ ಬಿದನೂರಿನ ಭಕ್ತರು ಧನ್ಯ ಧನ್ಯರು ಅಂತ ಭಾವಿಸಿಕೊಂಡು ಇವತ್ತ ಮಡಿವಾಳಪ್ಪನ ಎಷ್ಟು ಸ್ಮರಣೆ ಮಾಡಿದ್ರು ಕಮ್ಮಿನೇ. ಯಾಕಂತ ಕೇಳಿದ್ರೆ ಇವತ್ತಿನ ಕಾಲಲ್ಲ, ಮುನ್ನೂರು ವರ್ಷಗಳ ಹಿಂದೆ ಚಿಣಿಮಗೇರಿ ಗುಡ್ಡವನ್ನು ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಮಡಿವಾಳಪ್ಪ. ಯಾವ ವಾಹನಗಳು ಸೌಕರ್ಯ ಇಲ್ಲದೆ ಇರ್ತಕ್ಕಂಥ ದಿನಗಳಲ್ಲಿ ಮಡಿವಾಳಪ್ಪನವರು ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕದೊಳಗ ಸಂಚಾರ ಮಾಡಿ ಅನೇಕ ಪವಾಡಗಳನ್ನು ತೋರಿಸಿರ್ತಕ್ಕಂಥ ಮಡಿವಾಳಪ್ಪ ಅವನಿಗೆ ಅನೇಕ ರೀತಿಯಿಂದ ಸತ್ವ ಪರೀಕ್ಷೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ ಆಂಧ್ರದೊಳಗ. ತೆಲಂಗಾಣದಲ್ಲಿ ತೇಲಿಸಿಕೊಂಡಿ, ಮಲಗಾಣದಲ್ಲಿ ಹೊಗಳಿಸಿಕೊಂಡಿ. ಮಲಗಾಣದ ಜಡಿಶಾಂತ ಸ್ವಾಮಿಗಳ ಕಡೆಯಿಂದನೂ ಹೊಗಳಿಸ್ಕೊಂಡ್ರಂತೆ ಎನ್ನುವಂಥ ಮಾತು ಅವ್ರು ಹೇಳ್ಕೊಂಡ್ ಬರ್ತಾರೆ. ಗುಡ್ಡದ ಮಹಂತ ಅವನಿಗೆ ಪರಿಪೂರ್ಣವಾದ ಆಶೀರ್ವಾದ ಮಾಡಿದ. ಅಂತ ವಿಚಾರಗಳನ್ನು ಮಡಿವಾಳಪ್ಪನವರು ನುಡಿ ನುಡಿಗಳಲ್ಲಿ ಹೇಳಿರ್ತಕ್ಕಂಥದ್ದು. ಕಟ್ಟಕತೆಯ ಪವಾಡಗಳೆಲ್ಲ ಮಡಿವಾಳಪ್ಪನವ್ರದ್ದು ಒಂದು ಪವಾಡದ ಜೊತೆಗೆ ಒಂದು ಪದವನ್ನು ರಚನೆ ಮಾಡಿದ್ದಾರೆ. ಬರೀ ಏನೇ ಒಂದು ಯಾವ್ದಾದ್ರು ನೀರು ಒಯ್ದು ತುಪ್ಪ ಮಾಡ್ಯಾರ, ಕಲ್ಲು ಒಯ್ದು ಕಲ್ಸಕ್ರಿ ಮಾಡ್ಯಾರ ಅಂತಿಲ್ಲ ಮಡಿವಾಳಪ್ಪನವರು. ಕಾಗದ ಒಯ್ದು ನೋಟಕ್ಕೆ ಮಾಡಿದವರಲ್ಲ ಅವರು. ಮಡಿವಾಳಪ್ಪನವರು ಇದ್ದಕ್ಕಿದ್ದಂಗೆ ಸತ್ಯ ನುಡಿಯನ್ನ ನುಡಿದಿರ್ತಕ್ಕಂಥ ಒಂದು ಪುಣ್ಯದ ಕ್ಷೇತ್ರ ಇದು. ಈ ಭೂಮಿ ಕಡಕೋಳದ ಭೂಮಿ, ಕ್ರಾಂತಿಕಾರಿಯಾದಂಥ ಭೂಮಿ ಇದು, ಸತ್ಯ ಹೇಳುವಂಥ ಭೂಮಿ ಇದು. ಯಾರು ಮುಲಾಜಿಲ್ದಂಗೆ, ಯಾರು ಮುಪ್ಪತ್ತಿಲ್ದಂಗೆ ಮಾತಾಡುವಂಥ ಒಂದು ಸಾಮರ್ಥ್ಯದ ಶಕ್ತಿ ಎರಡು ಗುಡ್ಡ ಮಹಂತದಲ್ಲಿ ಮಹಂತನಲ್ಲಿ ಕಡಕೋಳದಲ್ಲಿ ಅದ ಅನ್ನುವಂಥ ಮಾತ ಎತ್ತಿ ತೋರಿಸಿದ್ದಾರೆ. ಅದೇ ರೀತಿಯಾಗಿ ಯಥಾವತ್ತಾಗಿ ನಾನು ಸುಮಾರು ಮೂವತ್ನಾಲ್ಕು ವರ್ಷ ಆಯಿತು ನಾನು ಪಾದಯಾತ್ರೆ ಪ್ರಾರಂಭ ಮಾಡಿ. ಇಲ್ಲಿವರೆಗೆ ಅನೇಕ ಭಕ್ತರು ನಮ್ಮನ್ನು ಬಹಳ ಪ್ರೀತಿಯಿಂದ ಕಂಡು ಅಡಿ ಅಡಿಗೆ ನಾವು ಬರುವಂಥ ಪಾದಯಾತ್ರೆ ಭಕ್ತಾದಿಗಳಿಗೆ ಯಾವ ತೊಂದರೆ ಇಲ್ಲಾರ್ದಂಗ ಎಲ್ಲರನ್ನ ಮಕ್ಕಳ ಸ್ವರೂಪದೊಳಗ, ಗುರುವಿನ ಸ್ವರೂಪದೊಳಗ, ದೇವರ ಸ್ವರೂಪದೊಳಗ ಎಲ್ಲ ಯಾತ್ರಾರ್ಥಿ ಮಾಡ್ತಕ್ಕಂಥ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ, ವಾಸ್ತವ್ಯದ ವ್ಯವಸ್ಥೆ ಅನೇಕ ರೀತಿಯಿಂದ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಮಹಾಂತ ಶಿವಯೋಗಿಗಳು ಮಡಿವಾಳ ಶಿವಯೋಗಿಗಳ ಕೃಪೆಯನ್ನ ಕೊಡ್ಲಿ ಅಂತ ಹೇಳ್ತಾ, ಪ್ರತಿ ವರ್ಷ ನಾವು ಬರುವಾಗ ಅನೇಕ ದಿನಗಳಿಂದ ಮಳೆ ಬರಲಿಲ್ಲ ಅಂದ್ರೆ ಒಂದು ಅವ್ರ ವಿಶ್ವಾಸ ಏನು ಅಂತ ಕೇಳಿದ್ರೆ, ಕಡಕೋಳದಿಂದ ಗುಡ್ಡದ ಮಹಾಂತ ಪಾದಯಾತ್ರೆ ಹೋಗಾಗ ಮಳೆ ಬಂದೇ ಬರ್ತದಂತ ಅವ್ರ ನಿರೀಕ್ಷೆ. ಯಾವ ದೇವ್ರು ಹೇಳೋರ್ ಮೇಲೆ ನಂಬಿಗಿಟ್ಟವ್ರಲ್ಲ ಅವರು. ಯಾವ್ದಾರ ದೇವ್ರು ಹೇಳ್ತದಂದ್ರೆ ನಂಬಿಗಿಟ್ಟವ್ರಲ್ಲ. ಒಂದು ನಂಬಿಕೆ ಯಾವಾಗ ಅಂತ ಕೇಳಿದ್ರೆ, ಕಡಕೋಳದಿಂದ ಪಾದಯಾತ್ರೆ ಪ್ರಾರಂಭ ಆಯಿತು ಅಂದ್ರೆ ಮಳೆ ಪ್ರಾರಂಭ ಆಗ್ತದಂತ ಅವ್ರಿಗೆ ಸತ್ಯ. ಅದು ಮಳೆ ಹೋಗಿತ್ತು ಅಂದ್ರೆ ಮಳೆ ಬಂದೇ ಬರ್ತದಂತ ಅವ್ರ ವಿಶ್ವಾಸ. ಅದನ್ನ ಕಾಯಂ ಇಟ್ಕೊಂಡು ಕೂತಾರ ಅವ್ರು. ಈ ಸಲ ನಾವು ಪಾದಯಾತ್ರೆ ಎಂದು ಪ್ರಾರಂಭ ಮಾಡಿ ಅದನ್ನೇ ಮಳೆ ಚಾಲು ಆಗ್ಯದ. ನಮ್ಗೆ ಯಾರೂ ಕೇಳೋ ಪ್ರಶ್ನೆನೇ ಇರಲಿಲ್ಲ ಈ ಸಲ ಮಳೆ ಯಾವಾಗ ಬರ್ತದ್ರಿಯಪ್ಪ ಅಂತ. ಆ ವ್ಯವಸ್ಥೆಯನ್ನ ಮಹಾಂತ ಶಿವಯೋಗಿ ಆಶೀರ್ವಾದ ಮಾಡ್ಯಾನ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು, ಇದು ಕಡಕೋಳ ಚಿಣಿಮಗೇರಿ ಎರಡೂ ಒಂದೇ ನಾಣ್ಯದ ಮುಖ ಇವು. ಇವ್ಯಾರೂ ಅಳಗಿಸ್ಲಕ್ಕಾಗಲ್ಲ, ಯಾರು ಬಂದು ಏನಾರು ಹೇಳಿದ್ರು ಕೇಳಕ್ಕಾಗಲ್ಲ. ಇವೆರಡೂ ಸತ್ಯದ ನುಡಿಗಳ ಸೇತುವೆ. ಇದು ಬಲವಾದಂಥ ಶಕ್ತಿ ಅದು ಇದ್ರೊಳಗ. ಅವಾಗಿನ ಕಾಲದೊಳಗ ಎಂತಿಂತ ಹರಿಹಾವು ನಿಂದ್ರಸಂತ ಊರೊಳಗಿರ್ತಕ್ಕಂಥ ಗೌಡ್ರಿರ್ಲಿ ಸಾವ್ಕಾರಿರ್ಲಿ ಮುಲಾಜಿ ಮುಲಾಜಿಲ್ದಂಗೆ ಮಾತಾಡಿ ಬಂದಂಥವ್ರು ಮಡಿವಾಳಪ್ಪನವರು. ಚಾಣಕೊಟ್ಟಿಗೆ ಗೌಡ ಭಿನ್ನ ಹೇಳಿ ಮರ್ತ ಮಡಿವಾಳಪ್ಪ. ಮಡಿವಾಳಪ್ಪನ ಪ್ರತಿಷ್ಠೆಯನ್ನು ನೋಡಿ ಅಪ್ಪರು ಕಡಕೋಳ ಮಡಿವಾಳಪ್ಪ ಬಹಳ ಸತ್ಯವಾನರು, ಸಿದ್ಧಿ ಪುರುಷರು, ತಪಸ್ಸುಗಳು. ಅವರಿಗೆ ನಮ್ಮ ಮನೆಗೆ ಕರೆದ್ರೆ ನಮಗೆ ಚಲೋ ಆಗ್ತದ, ಅವ್ರು ಬಂದು ಸ್ವೀಕಾರ ಮಾಡಬೇಕು ಅಂತ ಭಿನ್ನ ಕೊಡಿಸ್ಕೊಂಡು ಕೊಡಿಸಿ ಊಟಕ್ಕೆ ಕರಲಿಲ್ಲ ಮಡಿವಾಳಪ್ಪಗ. ಚಾನ್ಕೋಟಿಗೆ ಗೌಡ ಅಂದ್ರೆ ಅವಾಗಿನ ಕಾಲದಾಗ ಎಂ ಪಿ ಮಂತನ ಎಂ ಪಿ ಆರಿಸಿ ಬಂದವರು ಅವರು ಬಿಜಾಪುರ ಜಿಲ್ಲಾದೊಳಗೆ. ಅಂಥವ್ರಿಗೆ ಚಾನ್ಕೋಟಿಗೆ ಗೌಡ ಇವ್ರು ಊಟಕ್ಕೆ ಕರೀಲಿಲ್ಲ ಭಿನ್ನ ಹೇಳಿ ಮಾರ್ತು ಬಿಟ್ಟ. ಅವಾಗ ಒಬ್ಬ ಗುಮಾಸ್ತ ಹೇಳಿದಂತ, ಕಡಕೋಳ ಅಪ್ಪರಿಗೆ ಕರ್ಕೊಂಬಂದು ನೀವು ಕುಂದಿರ್ಸಿರಿ, ಊಟಕ್ಕೆ ಕರ್ಲಿಲ್ಲಲ್ಲ ಅಂದಾಗ ಅವಾಗ ಗೌಡ ಗಾಬರಿಯಾಗಿ ಮಡಿವಾಳ ಶಿವಯೋಗಿಗಳು ಬಂದು ಬಂದು ಕ್ಷಮೆ ಕೇಳ್ತಾನೆಪ್ಪ, ನಿಮಗೆ ಮರ್ತೀನಿ ನಾನು. ಎಷ್ಟು ಮನುಷ್ಯನಾಗ ಅವ್ರಿಗೆ ಯಾರಿಗೇ ಇರಲಿ, ಸ್ವಾಮಿ ಇರಲಿ ಸಂತ ಇರಲಿ, ಮನುಷ್ಯಗೆ ನೋವಾದಾಗ ಅದು ಉಕ್ಕುದೇ ಅದು. ಮಡಿವಾಳಪ್ಪನವ್ರು ಅಂತಾರೆ, ಚಾನ್ಕೊಟ್ಗಿ ಗೌಡ ದೇವಪ್ಪ ಗೌಡ ಭಿನ್ನ ಹೇಳಿ ಮರ್ತಿ, ಭಿನ್ನ ಹೇಳಿ ಮರ್ತಿ. ದೇವಪ್ಪ ನೀರಾಗ ಹಾಕಿ ಕುಡಿದ್ರು ಉಪ್ಪ, ದೇವಪ್ಪ ಗೌಡ ನೀ ಎಲ್ಲಿ ಗರ್ತಿ ಭಿನ್ನ ಹೇಳಿ ಮರ್ತಿ ಅಂತ ಪದ ಹಾಡಿದ್ರು ಮಡಿವಾಳಪ್ಪನವರು. ನೀ ಯಾವ ಗರ್ತಿ? ಮುಲಾಜಿಲ್ದಂಗೆ ಮಾತಾಡಿರ್ತಕ್ಕಂಥ ಒಂದು ಪ್ರತಿಷ್ಠೆ ಮಡಿವಾಳಪ್ಪನವ್ರದ್ದು. ಬಹಳ ಉದಾಹರಣೆಗಳದಾವು, ಅದು ಏನೂ ಹೇಳಕ್ಕಾಗಲ್ಲ. ಆದ್ರೆ ಏನೋ ಯಾರ್ಯಾರೋ ಡಾಂಬರ್ ಆಟಗಳು ನಡೀತಾವ, ನಡೀಲಿ, ಎಷ್ಟು ದಿನ ನಡೀತಾವ, ಸುಮ್ ಕುಂದ್ರೋದು ನೋಡ್ಕೋತ ನಾವು. ಎರಡು ಮಠಗಳು ಸುಮ್ ನೋಡ್ಕೋತ ಇರ್ತಾವ ಅಷ್ಟೇ. ಮತ್ತೊಂದಿನ ಇನ್ನ ಹೇಳಿದ್ರ ಮಾಂತಪ್ಪನವರು, ಮಾಂತಪ್ಪಣ್ಣ ಹೇಳಿದ್ರಲ್ಲ, ಎಲ್ಲ ಮಠದಾಗೆ ಬೆಳೆದವ್ರ ಉಂಡವ್ರು ಇನ್ನ ಒಂದೊಂದು ನಗಳು ಒಳಗೆ ಅದ, ಇನ್ನ ಕರಗಿಲ್ಲ. ಮಠದ ವಿರೋಧ, ಮಠದ ಧರ್ಮದ ವಿರೋಧ, ಮಠದ ಅನ್ನ ಎಲ್ಲಿ ಉಂಡಿವಿ ಅನ್ನೋದು ಅರಿವಿಲ್ದಂಗ ಮಾಡುವಂತ ಜನಗಳನ್ನ ಎಷ್ಟು ದಿನ ನಡೀತದ ನಡೀಲಿ. ಕ್ಷಣ ಸುಖಕ್ಕಾಗಿ ಸಿಕ್ ಸಿಕ್ಕಂಗೆ ಹೋಗಿ ನಡೆಯೋದು ಅದು ಚಲೋ ಅಲ್ಲ. ಇವತ್ತಿನ ದಿನಮಾನಗಳಲ್ಲಿ ಜನರ ದಾರಿ ತಪ್ಪಿಸುವಂತ ನಮ್ಮ ಧರ್ಮ ಸಮಾಜದ ಮೇಲೆ ಜಾಗತಿಕ ಲಿಂಗಾಯತರು ಅನ್ನುವಂಥ ಒಬ್ಬ ಅನೇಕ ಎಡಪಂಥೀಯ ಜನಗಳು ದಾರಿ ತಪ್ಪಿಸಿ ಸರ್ಕಾರದ ಕೈಗೊಂಬೆಯಾಗಿ ಸರ್ಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಂಜಲು ತಿಂದು ಧರ್ಮವನ್ನ ಹಾಳು ಮಾಡುವಂಥ ಜನಗಳಿಗೆ ನೀವು ಕಿವಿ ಕೊಡಬಾಡ್ರಿ. ಇವತ್ತ ಜಾಗತಿಕ ಲಿಂಗಾಯತ ಅನ್ನುವಂಥ ಹೊಸ ಹುಟ್ಟನ್ನು ಹಾಕಿ ಜನರನ್ನು ತಪ್ಪು ದಾರಿಗೆ ತುಳಿಯುವಂಥ ಜನಗಳನ್ನ ದೊಡ್ಡವ್ರನ್ನಂತ ಹೇಳ್ಕೊಂಡು ಮಾತು ಬರ್ತಾವ ಅವ್ರಿಗೆ, ಮಾತಾಡಕ್ ಕಲ್ತಾರಷ್ಟೇ, ಅದರ ತಳ ಬುಡ ಗೊತ್ತಿಲ್ಲದೆ ಮಾತಾಡೋದು. ಅಂಥ ಜನಗಳನ್ನ ನಂಬಿಕೊಂಡು ಬದುಕೋದು ಬೇಡ. ನಾವು ಎಲ್ಲಿ ಮೂಲತಃ ನಾವು ಯಾರು ಗುರುವಿನ ಪಾದ ಹಿಡಿದೀವಿ ಅವ್ರನ್ನ ನಂಬಿಕೊಂಡು ಬದುಕಿದೀವಿ ಅಂದ್ರೆ ನಾವು ಭಾಳ ದಿನ ಹೋಗ್ತೀವಿ, ಇಲ್ಲಾಂದ್ರ ಹಾಳಾಗಿ ಹೋಗ್ತೀವಿ. ಅಂಥವ್ರನ್ನ ನಂಬ್ಕೋ ನಂಬ್ಕೊಂಡು ಹೋಗ್ಬೇಡ್ರಿ. ನಾನಾ ಚಿತ್ರಗಳು ಹಾಕ್ತಾರ ಒಬ್ಬ. ಅವಾಗ ನಮ್ಮ ಸಣ್ಣವ್ರು ಇದ್ದಾಗ ಡೋಲ್ ಹೊತ್ಕೊಂಡ್ ಬರ್ತಿದ್ರು ನೋಡ್ರಿ. ಯಾಕ್ರಿ ಮಲ್ಲನ್ಗೌಡ್ರಿ, ತಲೆ ಮೇಲೆ ಡೋಲ್ ಹೊತ್ಕೊಂಡ್ ಬರ್ತಿದ್ರು ನೋಡ್ರಿಲ್ಲ. ಒಬ್ಬಾಕಿ ಬಡಿತಿದ್ಲು, ಹಿಂಗ್ ಬರ ಬಾರಿಸ್ತಿದ್ಲು, ಒಬ್ಬ ಚಾಟಿಲಿ ಹೊಡ್ಕೋತಿದ್ದ ನೋಡಿರಲ್ಲ. ನಿಮ್ಮೂರಿಗೆ ಬೇಡಿದವ ಬೇಡಿದ್ದು ಕೂಡ ಅವ ಬಂದಾನ. ಪದ ಹಾಡ್ತಿದ್ರು ನಾವು ಸಣ್ಣವರಿದ್ದ ನೋಡ್ತೀವಿ. ನಿಮಗೆ ಬೇಡಿದ್ದು ಕೊಡ್ತಾನ, ಮಳಿ ಕೊಡ್ತಾನ, ಬೆಳಿ ಕೊಡ್ತಾನ, ಮಕ್ಕಳು ಕೊಡ್ತಾನ, ಸಂಪತ್ತು ಕೊಡ್ತಾನ ಅಂತ ಅವ ಅಂತಿದ್ದ. ಈಕಿ ಡೋಲ್ ಬಾರಕ್ಕೆ ಬಾರ್ಸಕ್ಕೆ ಅಂತಿದ್ಲು, ಡೋರು ಡೋರು ಮಾಡಿ ಇವ ಹೇಳಿದ್ದೆಲ್ಲ ಸುಳ್ಳದ ಸುಳ್ಳದ ಅಂತಿದ್ಲಕ್ಕಿ. ಆಕಿ ಏನಂತಿದ್ಲು, ಇವ ಅಂತಿದ್ದ, ನಿಮಗೆ ಬೇಡಿದ್ದು ಬಂಗಾರ ಕೊಡ್ತಾನ, ಬೆಳ್ಳಿ ಕೊಡ್ತಾನ, ಮಕ್ಕಳು ಕೊಡ್ತಾನ, ಸಂಪತ್ತು ಕೊಡ್ತಾನ, ಹೊಲ ಕೊಡ್ತಾನ, ಮನಿ ಕೊಡ್ತಾನ, ಎಲ್ಲ ಕೊಡ್ತಾನ ಅಂದ್ರೆ ಇದೆಲ್ಲ ಇವ ಹೇಳಿದ್ದೆಲ್ಲ ಸುಳ್ಳದ ಸುಳ್ಳದ, ನೀವು ತಿಳ್ಕೊಬಾರ್ದು ಪದ ಆಡ್ತಿದ್ಲಕ್ಕಿ. ಅದಕ್ಕೆ ನಾವೇನಂತೀವಿ, ನಿಮಗೆ ಬೇಡಿದ ಕೊಡೋರು ಬರ್ತಾರ, ಅದಕ್ಕೆಲ್ಲ ನಂಬ್ಯಾಡ್ರಿ ಅಂತ. ಅದಕ್ಕ ಇದು ಅಂತ ಪ್ರತಿಷ್ಠಿತ ಮಠ ಅದ.
ಇವು ಎರಡು ಮಠಗಳು ಸತ್ಯವನ್ನು ಹೇಳ್ತಕ್ಕಂಥ ಮಠಗಳು ಇವು. ಯಾರ ಉಣಿಸಿದಗಳೇನೆ ಅವರಂತೆ ಮಾತಾಡೋ ಮಠ ಅಲ್ಲಿದು. ಸತ್ಯದ ದಾರಿಗೆ ತರ್ತಕ್ಕಂಥ ಮಠ ಇದು. ಆ ಮಠದ ಒಂದು ನೆರಳಿನೊಳಗೆ ಬದುಕತಕ್ಕಂಥ ನೀವೆಲ್ಲ ಸದ್ಭಕ್ತಾದಿಗಳು ಗಟ್ಟಿರ್ಬೇಕು. ನೀವು ಮಡಿವಾಳಪ್ಪನ ಭಕ್ತರು ಅಂದ್ರೆ ಹಂಗೆ ಇರ್ಬೇಕು. ನಮ್ಮ ಕೂಡ ಒಂದಿಬ್ರು ಪಾದಯಾತ್ರೆ ಬಂದಿದ್ರು, ಅವ್ರ ಹೆಸರು ಹೇಳಂಗಿಲ್ಲ. ಅವರೆಲ್ಲ ಭಾಳ ಚಂದ ಹೇಳಿದ್ರು, ಸತ್ಯದ ಪಾದಯಾತ್ರೆ ಅಂದ್ರೆ ಇದೇಯಪ್ಪ, ಡಂಬಾಚಾರ ಪಾದಯಾತ್ರೆಗಳು ಭಾಳ ಬಂದು ಅಲ್ಲಿ ಹೋಗಿ ನೋಡಿ ಬಂದಿವಿ ಅಂದ್ರೆ ಅವ್ರು. ಗೊತ್ತಾತದ ಮಂದಿಗೆ ಬಂಗಾರ ಅಸಲಿ ಬಂಗಾರ ಯಾವ್ದದ, ಅದು ಯಾವ್ದೋ ಗೋಲ್ಡ್ ಅಂತಾರೆ ಹಾಕೋತಾರಲ್ಲ ಈಗ, ಯಾವ್ದದು ರೋಡ್ ಗೋಲ್ಡ್ ಏನು ಅದು ಹಾಕೋತಾರ ಈಗ. ಖರೆ ಖರೆ ಬಂಗಾರನ ಬಂಗಾರನ ಸುಳ್ಳು ಹೇಳಿಸ್ತದದು ಅಂತ ಹಾಕೊಂಡವ್ರು ಬರ್ತಾರೆ, ನೀವು ನಂಬೇಡ್ರಿ ಅಂತ ಹೇಳಿರ್ತಕ್ಕಂಥ ಮಠ ಇದು. ಆ ಮಠದ ನೆರಳಿನೊಳಗೆ ಮಡಿವಾಳಪ್ಪನ ಆಸ್ತಿ ಅಂದ್ರೆ ಏನು? ಮಡಿವಾಳಪ್ಪನ ಆಸ್ತಿ ಅಂದ್ರೆ ಹೊಲ, ಮನಿ, ಬಂಗಾರ, ಬೆಳ್ಳಿ ಅಲ್ಲ. ಮಡಿವಾಳಪ್ಪನವರ ಆಸ್ತಿ ಅಂದ್ರೆ ಏನು ಅಂತ ಕೇಳಿದ್ರ ಜ್ಞಾನದ ಆಸ್ತಿ, ಕಾಯಕದ ಆಸ್ತಿ ಮಡಿವಾಳಪ್ಪನವರು. ಮಾಡಿ ಉಣ್ಣೋ ಬೇಕಾದಷ್ಟು, ಬೇಡಿ ಉಣ್ಣೋ ನೀಡಿದಷ್ಟು ಅನ್ನೋ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥ ಮಡಿವಾಳಪ್ಪನ ಆಸ್ತಿ ಅದೇ. ನಿಮ್ಮ ಆಸ್ತಿ ಅಂದ್ರೆ ಯಾವುದು ಅಲಿ ಸಾಬ್? ನಿಮ್ಮ ಆಸ್ತಿ ಆಸ್ತಿ ಅಂದ್ರೆ ಯಾವುದು? ಇದ್ನಿ ಎದ್ ನಿಂತ ಹೇಳಿ ನೋಡಮ್ಮ, ಹೇಳಿ ನೋಡಮ್ಮ, ನಿನ್ನ ಆಸ್ತಿ ಯಾವುದು? ನಿಮ್ಮ ಆಸ್ತಿ ಯಾವುದು? ಅದು ಅದು ಕಾಯಂ ಅದ ನಿಮಗ. ಸ್ಮಶಾನ ಇದು ಕಾಯಂ ಮೂರು ಮೊಳದ ಆಸ್ತಿ ನಿಮಗದ. ನೀವೇನ್ ತಿಳ್ಕೊಂಡಿರಿ? ಹೆಂಡ್ರು ಅಂದ್ರೆ ಆಸ್ತಿ, ಮಕ್ಕಳು ಅಂದ್ರೆ ಆಸ್ತಿ, ಬಂಗಾರ ಅಂದ್ರೆ ಆಸ್ತಿ, ಬೆಳ್ಳಿ ಅಂದ್ರೆ ಆಸ್ತಿ, ಎಲ್ಲ ಆಸ್ತಿ ನಂದ ತಿಳ್ಕೊಂಡಿದಿ. ಮಡಿವಾಳಪ್ಪ ಇದೆಲ್ಲ ಸುಳ್ಳಂದ. ತನ್ನ ತಾನು ತಿಳಿದ ಮೇಲೆ ಇನ್ನೇನು ನೀನೊಂದೇ ಆಸ್ತಿ. ನಿನ್ನ ಕಣ್ಣು ಆಸ್ತಿ, ಮೂಗಾಸ್ತಿ, ಬಾಯಿ ಆಸ್ತಿ, ಕಿವಿ ಆಸ್ತಿ, ಶರೀರ ಆಸ್ತಿ. ಈ ಆಸ್ತಿ ಚಲೋ ಇಟ್ಕೊಂಡೆ ಅಂದ್ರೆ ಎಲ್ಲ ಆಸ್ತಿ ಚಲೋ ಇರ್ತಾವ. ಆರೋಗ್ಯ ಕೆಡಿಸ್ಕೋಬೇಡ ಅಂತ ಹೇಳದ ಮಡಿವಾಳಪ್ಪ. ಕ್ಷಣ ಸುಖಕ್ಕಾಗಿ ಮದ್ಯಪಾನ ಮಾಡಿ ದುರ್ಚಟಕ್ಕೆ ಈಡಾಗಿ ಎಲ್ಲ ಮೂವತ್ತು ನಲವತ್ತು ವರ್ಷಕ್ಕೆ ಹುಡುಗರು ಸಾಯ್ಲಕತ್ತೇವ. ಹದ ಹನ್ನೆರಡು ಹದಿಮೂರು ಹದಿನಾಲ್ಕು ವರ್ಷಕ್ಕೆ ಚಟ ಚಾಲು ಆಗ್ಯಾವ. ತಾ ತಂದಿನೇ ಮ ಹನ್ನೆರಡಕ್ಕೆ ಬರ್ತಾನ, ಮಗ ಎಷ್ಟಕ್ಕೆ ಬರ್ತಾನ? ಒಂದಕ್ಕೆ ಬರ್ತಾನ. ಮಗ ಎಷ್ಟಕ್ಕೆ ಬರ್ತಾನ ಅನ್ನೋದು ತಂದೆಗೆ ಗೊತ್ತಿಲ್ಲ ಇವನಿಗೆ. ನನ್ನ ಮಗಳು ಎಟ್ಟತ್ತಿಗೆ ಹೋಗಿ ಎಲ್ಲಿಗೆ ಬರ್ತಾ, ಯಾವಾಗ ಬರ್ತಾಳ ಅಂತ ಇವ್ರಿಗೆ ಗೊತ್ತಿಲ್ಲ. ಇದು ಪ್ರಪಂಚದ ಜ್ಞಾನ. ಇದು ಪ್ರತಿಯೊಬ್ಬ ವ್ಯಕ್ತಿ ತಮ್ಮ ಪ್ರಪಂಚ ಹೆಂಗ್ ಪೊಲೀಸ್ ಸ್ಟೇಷನ್ದೊಳಗ ಕೈದು, ಜೈಲಿನೊಳಗ ಕೈದಿಗಳು ಸಿಗ್ಬಿಡ್ತಾರ ಗೊತ್ತದಲ್ಲ.
ಕೈದಿಗಳು ಸಿಗ್ಬಿಡ್ತಾರ, ಜೈಲ್ನಾಗ ಉಂಡು ಮಕ್ಕಳಲ್ಲ ಪೊಲೀಸರವರು, ಕೈದಿಗಳು ಕಾಯ್ತಾರ ಅವರು. ನಿಮ್ಮ ಸಂಸಾರ ಅಂದ್ರೆ ಹಂಗದ, ಎಲ್ಲರನ್ನ ಕಾಯ್ಕೊಂಡಿರ್ಬೇಕು ಮಾಲಕರು. ಒಬ್ಬ ಜೈಲರ್ ಇರ್ತಾನ ಜೈಲ್ನಾಗ, ಅವ್ನ ಜವಾಬ್ದಾರಿ ಇರ್ತದ. ಇಲ್ಲಾಂದ್ರೆ ಅವ್ನು ಸಸ್ಪೆಂಡ್ ಮಾಡಿ ಒಳಗೆ ಮನೆ ಕಳಿಸ್ತಾರ ಅವನಿಗೆ. ಒಳಗಿರ್ತಕ್ಕಂಥ ಜೈಲ ಜೈಲಿನೊಳಗಿರ್ತಕ್ಕಂಥವ್ರನ್ನ ನಾವೆಲ್ಲ ಕಾಯ್ಬೇಕು. ನಾವು ನಮ್ಮ ಆಧೀನದೊಳಗಿರ್ತಕ್ಕಂಥ ಮಕ್ಕಳು, ಮರಿ, ಸಂಪತ್ತು ಎಲ್ಲ ಐಶ್ವರ್ಯ ಅದಲ್ಲ, ಅದನ್ನೆಲ್ಲ ಕಾಯ್ಕೊಂಡು ಹೋಗೋ ಜವಾಬ್ದಾರಿ ನಮಗದ. ಆ ಜವಾಬ್ದಾರಿಯನ್ನು ನಾವು ಹೊತ್ಕೊಂಡಿರ್ಬೇಕು ಅನ್ನುವಂಥ ಈ ವಿಚಾರಗಳನ್ನು ಹೇಳ್ತಾ, ಮಕ್ಕಳಿಗೆ ಬರೇ ವಿದ್ಯೆ ಕಲಿಸೋದು ಅಷ್ಟೇ ಕ ಮಾಡಬೇಡ್ರಿ ನೀವು. ವಿನಯ, ಭಕ್ತಿ, ಶ್ರದ್ಧೆ, ನಂಬಿಕೆ, ಪ್ರಾಮಾಣಿಕತೆ, ದೊಡ್ಡವರು, ಹಿರಿಯರು ಗೌರವದಿಂದ ಬಾಳುವಂಥ ಸಾಮರ್ಥ್ಯದ ಸಂಸ್ಕಾರ ಕೊಡ್ರಿ ನೀವು. ನನ್ನ ಮಗ ಭಾಳ ಓದ್ಯಾನಂದ್ರ ಹೋಗಿ ಅಮೇರಿಕದಾಗಿರ್ತಾನೆ, ನೀ ಏನು ಮಾಡವ? ಮಗ ಹೋಗಿ ಅಮೇರಿಕದಾಗಿರ್ತಾನೆ, ನೀ ಏನು ಮಾಡವ? ಇಲ್ಲೇನು ಗಂಟೆ ಹೊಡಿತೇನು? ಕೂಳ್ ಹಾಕೋರು ದಿಕ್ಕಿರಲ್ಲ ನಿಮ್ಗೆ. ಮಂದಿ ಮನೆಗೆ ಕೂಲಿ ಆಳಿಟ್ಟು ಹೋತಾನವ, ಅವ ಏಟ್ ಎಟ್ರ ಮಟ್ಟಿಗೆ ಕೂಳ್ ಹಾಕ್ತಾನೋ ನೀರು ಹಾಕ್ತಾನೋ ಯಾರಿಗೆ ಗೊತ್ತ? ಆ ಸ್ಥಿತಿ ಒಳಗೆ ನೀವು ಬದುಕಬೇಡ್ರಿ, ಎಲ್ಲರೂ ನಿಮ್ಮ ಸಾಮರ್ಥ್ಯವನ್ನು ಇಟ್ಕೊಂಡು ಬದುಕ್ರಿ ಅಂತ ಭಾವಿಸ್ಕೊಂಡು ನಮ್ಮ ಅರುಣಗೌಡರು ಹೊಂಟಾರ. ಶ್ರೀಯುತ ಸನ್ಮಾನ್ಯ ಎಂ ಐ ಪಾಟೀಲ್ ಅವರ ಶಾಸಕರ ಸುಪುತ್ರರಾಗಿರ್ತಕ್ಕಂಥ ಅರುಣಗೌಡರು ನಿನ್ನೆ ನಮಗ ಬಟಗೇರಿ ಒಳಗೆ ಭೇಟಿಯಾಗಿದ್ರು. ಅಲ್ಲಿ ಹೇಳಿದರು, ಅಪ್ಪರೇ ನಾಳೆ ನಾ ಗುಡ್ಡದ ಮಹಂತನ ದರ್ಶನಕ್ಕೆ ಬರ್ತೀವ್ರಿ ಅಂತ. ಅಪ್ಪರು ನಮ್ಗೆ ಅಪ್ಪಣೆ ಆಗ್ಯದ, ಬರ್ತೀವಿ ಅಂತಂದಿದ್ರು. ಅದೇ ರೀತಿಯಾಗಿ ಇವತ್ತ ಬಂದಾರ, ಅವ್ರ ಜೊತೆಗೆ ಅವ್ರ ಸಹಪಾಠಿಗಳನ್ನು ಕರ್ಕೊಂಡ್ ಬಂದಾರ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಎನ್ನುವಂಥ ಮಾತು ಹೇಳಿ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದೀನಿ. ಲಾಸ್ಟ್ ಕೊನೆಯ ಮಾತು, ಭಾಳ ಟೈಮ್ ಆಗ್ಯದ ನಮಗಿನ್ನ ನಾಲ್ಕು ಭಿನ್ನಗಳದಾವ. ಅಂಕಲಿಗೆ ಸಾಹುಕಾರ ಮನೆಯೊಳಗೆ ಭಿನ್ನ ಅದ, ಕುರ್ನಳ್ಳಿ ಮಲ್ಲಿಕಾರ್ಜುನ ಮನೆಯಾಗ ಭಿನ್ನ ಅದ, ಮತ್ತು ಬಳ್ಳುಂಡಿಗೆ ಚೆನ್ನ ಕಲ್ಯಾಣ ಸಾಹುಕಾರ ಮನೆಯಾಗ ಭಿನ್ನ ಅದ. ಎಲ್ಲ ಭಿನ್ನ ತೀರ್ಸ್ಕೊಂಡು ಕಡಕೋಳ ಮಠಕ್ಕೆ ಹೋಗಿ ಮುಟ್ಬೇಕು ಇವತ್ತು ನಾವು. ನಾವು ಇನ್ನೊಂದು ದಿನ ಕಡ ತಡೆ ಆದ್ರೆ ಏನು ಫರಕ್ ಬೀಳ್ತಿದ್ದಿಲ್ಲ, ಆದ್ರೆ ರೈತರ ಕೆಲಸ ಅದಾವ, ಎಲ್ಲರಿಗೆ ಹೊಲ್ದನ್ ಕೆಲಸ ಅದ. ನಮ್ಮ ಉದ್ದೇಶ ಏನು ಸುಮ್ ಸುಮ್ಮನೆ ಪುಜುಲ್ ಕುಂದ್ರಸ್ಲಕ್ ನಾವು ಬಿಡಂಗಿಲ್ಲ, ಅವ್ರ ಕಾಯಕ ಜೀವಿಗಳಾಗಬೇಕು, ದುಡಿಯೋದು ಕಲಿಬೇಕಂತ ನನ್ನ ವಿಚಾರಗಳನ್ನು ಮುಂದಿಟ್ಕೊಂಡು ರೈತರು ಕೂಡ ಬಹಳ ಜವಾಬ್ದಾರಿಯಿಂದ ನಿರ್ವಹಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ಮಾಡಬೇಕು ಅಂತ ಹೇಳ್ತಾ, ನಮ್ದು ಇನ್ನೊಂದು ಏನು ಬೇಡಿಕೆ, ಅತ್ಯಂತ ಅದ್ಭುತ ಬೇಡಿಕೆ ಅಂತಂದ್ರೆ ಮಡಿವಾಳಪ್ಪನವರ ಅಧ್ಯಯನ ಸಂಶೋಧನಾ ಕೇಂದ್ರ ಕಡಕೋಳ ಮಠದೊಳಗ ಆಸ್ಥಾನದೊಳಗೆ ಆಗ್ಬೇಕು. ನಮ್ಮ ಶಾಸಕರಿಗೆ ಹೇಳಿವಿ, ನಮ್ಮ ಕಡ್ಕೋಳದಾಗ ಮಠದಾಗ ಮಾಡಲಿಲ್ಲ ಅಂದ್ರೆ ಯಡ್ರಾಮಿ ತಾಲೂಕದಾಗ ಮಾಡ್ರಿ.
ಇಲ್ಲಿ ವಿಶೇಷ ಅವರಿಗೆ ಸವಲತ್ತು ಸಿಗಲ್ಲ ಅಂದ್ರೆ ಕಲಬುರಗಿ ಜಿಲ್ಲಾದಾಗ ವಿಶೇಷ ಅವರಿಗೆ ಯೂನಿವರ್ಸಿಟಿಗೆ ಮಾಡೋದು ಬೇಕೇ ಇಲ್ಲ. ಅದು ಯೂನಿವರ್ಸಿಟಿಗೆ ಮಾಡೋದಲ್ಲ ಅದು. ಈಗಾಗಲೇ ಯೂನಿವರ್ಸಿಟಿ ಒಳಗೆ ಸೂಫಿ ಸಂತರ ಅಧ್ಯಯನ ಸಂಶೋಧನಾ ಕೇಂದ್ರಕ್ಕೆ ಯಾವ ಧೂಳು ತಿಲ್ಲಕತ್ತೆ, ಅವ್ರು ಯಾರಿಗೆ ಪಗಾರ ಕೊಡೋರು ದಿಕ್ಕಿಲ್ಲ ಅಲ್ಲಿ. ಅವು ಯಾರು ತೆಗೆದು ಓದೋರಿಲ್ಲ ಯಾರು ಅಲ್ಲಿ. ಈಗ ಇಪ್ಪತ್ತೆರಡು ಮ ಅವು ಅಧ್ಯಯನ ಪೀಠ ಆಗ್ಯಾವ ಅಲ್ಲಿ, ಸಂಶೋಧನಾ ಕೇಂದ್ರ ಆಗ್ಯಾವ, ಅಧ್ಯಯನ ಪೀಠ ಆಗ್ಯಾವ ಅಲ್ಲಿ. ಹ್ಞೂ ಇಪ್ಪತ್ತೆರಡು ಆಗ್ಯಾವ ಅಧ್ಯಯನ ಪೀಠ. ಅವಕ್ಕೆ ಯಾರು ಪಗಾರ ಕೊಡೋರಿಲ್ಲ. ಒಂದು ಒಂದು ಕೋಟಿ ಐವತ್ತು ಲಕ್ಷ ಮಾಡ್ತಾರೆ ಪ್ಯೂನ್ಗಳು ಅಲ್ಲಿ ಕಾಯಂ ಇಟ್ಟು ಪಗಾರ ತೊಗೊಂಡು ಮನೆಗೆ ಹೋಗ್ತಾನವ. ಅದು ಏನು ಬೇಕಾಗಿಲ್ಲ. ಕಡಕೋಳ ಮಡಿವಾಳಪ್ಪನವರ ಅಧ್ಯಯನ ಸಂಶೋಧನಾ ಕೇಂದ್ರ ಆಯಿತು ಅಂತ ನಮ್ಮಲ್ಲಿ ಕರ್ನಾಟಕದೊಳಗೆ ಐದು ನೂರು ಮಂದಿ ತತ್ವಪದಕಾರರ, ಆ ತತ್ವಪದಕಾರರ ವಿಚಾರಗಳನ್ನು ಅಧ್ಯಯನ ಮಾಡುವಂಥ ಕೇಂದ್ರ ಕಡ್ಕೋಳದಾಗರ ಆಗ್ಬೇಕು, ಗುಲ್ಬರ್ಗದಾಗರ ಆಗ್ಬೇಕು. ನಮ್ಮ ಶಾಸಕರು ಹೊಸ ತಾಲೂಕಾಗ್ಯದ ಯಡ್ರಾಮಿ ಒಳಗೆ ಮಾಡಮಂದ್ರು, ಅದಕ್ಕೂ ಒಪ್ಪಿಗೆ ಅದ. ಅವರು ಶಾಸಕರು ಹೇಳಿದರು, ಅಲ್ಲಿ ಶಿವರಾಜ ತಂಗಡಿಗೆ ಅವರ ಮುಂದೆ ಹೇಳಿದರು, ನಾನು ನೂರು ಕೋಟಿ ರೂಪಾಯಿ ಕೊಡ್ತೀನಿ ಕಡಕೋಳ ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಪೀಠ ಆಗಬೇಕು ಅಂತ ತಮ್ಮ ಬಾಯಲ್ಲೂ ಹೇಳಿದಾರ. ಅದೇ ರೀತಿಯಾಗಿ ಇದು ಕ್ಯಾಬಿನೆಟ್ದೊಳಗೆ ಪಾಸ್ ಆಗಬೇಕು, ವಿಧಾನಸೌಧ ಪಾಸ್ ಆಗಬೇಕು. ಇವೆರಡೂ ರೀತಿ ಒಳಗೆ ನಮ್ಮ ಅರುಣಗೌಡರಿಗೆ ಹೇಳಿನ, ಅಪ್ಪರು ಈ ಭಾಗದ ಮಡಿವಾಳಪ್ಪನ ಕೊಟ್ಟಂತ ತಾಲೂಕ ಇದು, ಗುರು ಮಹಾಂತ ಕೊಟ್ಟಂತ ಆಶೀರ್ವಾದ ಮಾಡಿರ್ತಕ್ಕಂಥ ಮಡಿವಾಳಪ್ಪನ ಊರಿದು. ಅದಕ್ಕೆ ನೀವು ಎಲ್ಲರೂ ಅದಕ್ಕೆ ಒತ್ತು ಕೊಟ್ಟು ಗೌಡ್ರಿಗೆ ಹೇಳಿನಿ, ಜರ ಬಿದನೂರ, ಚಿಣಮಗೇರಿ, ಕಡಕೋಳ ಇವು ಮೂರೂ ನೀವು ನೆದರಿಡಬೇಕು. ಇವು ಮೂರು ಕಣ್ಣುಗಳಿದ್ದಂಗೆ ಇವು ಎಲ್ಲ ಜಗತ್ತಿಗೆ ಸಂದೇಶ ಕೊಡ್ತಕ್ಕಂಥ ಇವು ಒಂದು ಶಕ್ತಿ ಅದ. ಆ ಶಕ್ತಿಯನ್ನ ತಾವು ಕೊಡಬೇಕು ಅನ್ನುವಂಥ ಮಾತು ಹೇಳಿ ನಮ್ಮ ಎಲ್ಲ ಹಿರಿಯರು ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರಿ ಮತ್ತು ಶರಣ ಶರಣಯ್ಯ ಸ್ವಾಮಿಗಳು ಮುಂದಿನ ಕಾರ್ಯಕ್ರಮ ನಡೆಸಿಕೊಡ್ತಾರ ಅಂತ ಹೇಳ್ತಾ, ನಮ್ಮ ಮದರಿ ಮಹಾಂತ ಗೌಡ್ರು ಅವ್ರ ಉಸಿರೇ ಮಡಿ ಮಹಾಂತಪ್ಪನ ಗುಡ್ಡ, ಮದರಿ ಗೌಡ್ರು ಕೂಡ ಬಂದಾರ ಮತ್ತು ಅನೇಕ ಸದ್ಭಕ್ತರು ಬಂದಿರಿ. ನಿಮ್ಮೆಲ್ಲರಿಗೆ ಪಾದಯಾತ್ರೆಗೆ ಬಂದಂಥ ಭಕ್ತರು ಇವತ್ತು ಬ್ಯಾಂಕಿನಾಗ ಜಮಾದು ನಿಮ್ಮ ರೊಕ್ಕ ಎಲ್ಲಿಯಾಗವ್ರಿ? ಸಿದ್ದರಾಮಯ್ಯ ಕೊಟ್ಟನಂತ ಮಾಡ್ರಿ ಏನು? ಅವ್ರ ರೊಕ್ಕ ಅದು ಅವು ಖರ್ಚು ಮಾಡವು. ಇವತ್ತೇನು ಬಂದಿರಲ್ಲ, ಪಾದಯಾತ್ರೆ ಬಂದಿರಲ್ಲ, ಇದು ಕಾಯಂ ರೊಕ್ಕ ನಿಮ್ಮದು ಅಪೋ ಅಕೌಂಟ್ನಾಗ ಜಮಾ ಅದಾವ ನಿಮ್ಮ. ಎಫ್ ಡಿ ಅಂತ ಇರ್ತಾವ, ಆಗಿಂದಾಗ ತೊಗೊಳಕ್ ಬರಲ್ಲ, ನಿಮ್ ನೂರು ವರ್ಷ ಆಗನ ತೊಗೊಳಕ್ ಬರ್ತಾವು. ಎಫ್ ಡಿ ರೊಕ್ಕ ಈಗ ತೊಗೊಳಕ್ ಬರಲ್ಲ ನಿಮ್ಗ. ನೂರು ವರ್ಷ ಆಗಿ ಮುಗಿತಲ್ಲ, ಮುಂದಿನ ಮುಂದಿನ ಜನ್ಮದಾಗ ಅವ್ರ ರೊಕ್ಕ ತೊಗೊಳಕ್ ಬರ್ತದ. ಅದಕ್ಕೆ ಇವು ನೀವು ನಡೆದಂಥ ಪಾದಯಾತ್ರೆ ಸಂಪತ್ತು ಪರಮಾತ್ಮಲ್ಲಿ ಮಹಾಂತನಲ್ಲಿ ಜಮಾ ಅದಾವ. ನೀವು ಬಂದಾಗ ಬೇಕಾದಾಗ ಬಂದು ಕೇಳ್ರಿ, ಕೊಡ್ತಾನಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೀನಿ.
ಸದ್ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ ಕಿ. ಈಗ ಮುಂದಿನ ಕಾರ್ಯಕ್ರಮದಲ್ಲಿ ಸ್ವಲ್ಪ ವಿರಾಮ. ಶಿವರುದ್ರಯ್ಯ ಸ್ವಾಮಿಗಳು ಗೌಡ್ಗಾವ್ ಆಗಮಿಸಿದ್ದಾರೆ. ಅವರೊಂದು ಸಂಗೀತ, ತದನಂತರ ಅರುಣಗೌಡ ಪಾಟೀಲ್ರೊಂದು ಒಂದು ಕಾರ್ಯಕ್ರಮ.